ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust ವತಿಯಿಂದ 1926ನೇ ಮದ್ಯವರ್ಜನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಸುಮಾರು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತಾ ಬಂದಿದ್ದೀನಿ. ಎಲ್ಲ ಒಂದು ಭಾಗ್ಯಗಳಲ್ಲಿ ನಮಗೆ ಉತ್ತಮವಾದಂಥ ಭಾಗ್ಯ ಯಾವುದಪ್ಪ ಅಂದ್ರೆ ಆರೋಗ್ಯ. ಅಥವಾ ವಿವಿಧ ಕಾರಣಗಳಿಂದ ನೀವು ಈ ಮದ್ಯ ಒಂದು ವ್ಯಸನಕ್ಕೆ ಬಿದ್ದಿರ್ತೀರಿ. ನಿಮ್ಮ ಮನೆಯಲ್ಲಿ ಬೆಳೀತಾ ಇರತಕ್ಕಂಥ ಮಕ್ಕಳು ಅದನ್ನ ಗಮನಿಸ್ತಾ ಇರ್ತಾರೆ. ಅವರು ಕೂಡ ನಿಮಗೆ ಮರ್ಯಾದೆ ಕೊಡೋದಿಲ್ಲ. ದಿನಗಳಲ್ಲಿ ಬೇರೆ ಬೇರೆ ಹಳ್ಳಿಗಳಲ್ಲೂ ಕೂಡ ಇಂಥ ಹೋಬಳಿ ಮಟ್ಟದಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳು ಹಾಕೊಳ್ಳಿ, ಮದ್ಯ ವ್ಯಸನಗಳನ್ನ ಬಿಡಿಸ್ಬೇಕು ಅಂತಕ್ಕಂಥದ್ದು ನಾನು ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೀನಿ. ಯಾರೂ ಕೂಡ ಮುಂದೆ ಇದೇ ಮರಳಿ ವಾಪಸ್ ಬರಬಾರ್ದು ಈ ಒಂದು.
ಅಕ್ಷತೆಯಲ್ಲಿ ಮೂರು ಸುತ್ತು ತನ್ನಿ, ದೇವರಿಗೆ ಅಲ್ಲಿಂದಲೇ ಸಮರ್ಪಣೆ ಮಾಡಬೇಕು. ಮೂರು ಸುತ್ತು ತನ್ನಿ, ಅಲ್ಲಿಂದಲೇ ಸಮರ್ಪಣೆ ಮಾಡಿ. ಗೋವಿಂದಾನಿ ಗೋವಿಂದ. ಒಂದು ಸುತ್ತು ಬನ್ನಿ.
ಈ ರೀತಿ ಎಲ್ಲ ಇದೆಯಾ ಅನ್ನೋದು ಬಹಳ ಒಳ್ಳೆ ರೀತಿಯಲ್ಲಿ ನಮ್ಮ ಹತ್ರ ಮಾತಾಡಿ ಈ ಕಾರ್ಯಕ್ರಮ ಖಂಡಿತ ನಾನು ಬರ್ತೀನಿ ಅಂತ ಹೇಳಿದ್ರು. ನಿನ್ನೆ ಮೊನ್ನೆ ಸಹ ನನಗೆ ಬರ್ತೀನಿ ಅಂತ ಹೇಳಿದಾಗ, ಇಲ್ಲ ಮೇಡಮ್ ನೀವು ಸಮಾರೋಪ ಸಮಾರಂಭಕ್ಕೆ ಬನ್ನಿ ಅಂತ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದಾಗ ಮೇಡಮ್ ಅವರು ಸಮಾರೋಪ ಸಮಾರಂಭಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ.
ವೇದಿಕೆಯ ಮುಂಭಾಗದಲ್ಲಿ ಇರುವ ಅತಿ ಮುಖ್ಯ ಗಣ್ಯರೇ, ಮಾಧ್ಯಮ ಮಿತ್ರರೇ, ಇವತ್ತಿನ ದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust ವತಿಯಿಂದ 1926ನೇ ಮದ್ಯವರ್ಜನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ಶಿಬಿರ ಸುಮಾರು ದಿನಗಳ ಕಾಲ ನಡೆದು ಇವತ್ತು ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ಕೂಡ ಇವರ ಕಾರ್ಯಕ್ರಮಗಳಲ್ಲೇ ಇದು ಒಂದು ಅದ್ಭುತವಾದಂಥ ಕಾರ್ಯಕ್ರಮ. ಸುಮಾರು ಕಾರ್ಯಕ್ರಮಗಳು ಈ ತಾಲೂಕಿನಾದ್ಯಂತ ನಡ್ಕೊಂಡು ಬರ್ತಾ ಇದ್ದಾವೆ. ಸುಮಾರು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತಾ ಬಂದಿದ್ದೀನಿ. ಕೆರೆಗಳ ಒಂದು ಹೂಳೆತ್ತತಕ್ಕಂಥ ಪುನಶ್ಚೇತನ ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು, ಮತ್ತು ಈ ಪ್ಯಾನ್ ಕಾರ್ಡು, ಕೆಲವೊಂದು ಅತ್ಯಮೂಲ್ಯವಾದಂಥ ಒಂದು ರೆಕಾರ್ಡ್ಸನ್ನು ಉಚಿತವಾಗಿ ಸ್ವಲ್ಪ ಕಡಿಮೆ ದರದಲ್ಲಿ ಸಾರ್ವಜನಿಕರಿಗೆ ಕೊಡುವಂಥ ಕಾರ್ಯಕ್ರಮ ಆಗಿರಬಹುದು. ಹೀಗೆ ಅಂಗವಿಕಲರಿಗೆ ಕೆಲವೊಂದು ಸೌಲಭ್ಯಗಳನ್ನು ಕೊಡೋದು, ಹೀಗೆ ವಿವಿಧ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಈ ಒಂದು ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹರೀಶ್ ಅವರು ನಮ್ಮ ಹತ್ರ ಮೊದಲೇ ಬಂದು ಡಿಸ್ಕಸ್ ಮಾಡಿದರು, ಮೇಡಮ್ ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂತ. ಸೊ ಭಾಳ ಅದ್ಭುತವಾದ ಕಾರ್ಯಕ್ರಮ, ನೀವು ಇದನ್ನು ಮಾಡಿ ಅಂತಲೂ ನಾನು ಹೇಳಿದ್ದೆ.
ಎಲ್ಲ ಒಂದು ಭಾಗ್ಯಗಳಲ್ಲಿ ನಮಗೆ ಉತ್ತಮವಾದಂಥ ಭಾಗ್ಯ ಯಾವುದಪ್ಪ ಅಂದರೆ ಆರೋಗ್ಯ ಭಾಗ್ಯ. ಆರೋಗ್ಯ ಇಲ್ಲದೆ ಇದ್ದರೆ ನಾವು ಏನನ್ನೂ ಮಾಡೋದಕ್ಕಾಗೋದಿಲ್ಲ. ಒಬ್ಬ ಮನುಷ್ಯ ತನ್ನ ಜೀವನಾವಧಿಯಲ್ಲಿ ಏನನ್ನಾದರೂ ಒಂದು ಸಾಧನೆ ಮಾಡಬೇಕಂದ್ರೆ ಅವನಿಗೆ ಉತ್ತಮವಾದಂಥ ಒಂದು ಆರೋಗ್ಯ ಇರಬೇಕು. ಈ ಆರೋಗ್ಯ ಭಾಗ್ಯನ ಇವತ್ತು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ವತಿಯಿಂದ ನಿಮಗೆ ಆ ಭಾಗ್ಯವನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಕನಸನ್ನ ಕಂಡಿರ್ತೀರಾ, ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ಕೊಂಡಿರ್ತೀರಾ. ಆದರೆ ನೀವೆಲ್ಲರೂ ಕೂಡ ಹುಟ್ಟುತ್ತಾ ಈ ಒಂದು ದುಶ್ಚಟವನ್ನ ಕಲ್ತ್ಕೊಂಡು ಬಂದಿಲ್ಲ. ನಿಮ್ಮ ಒಂದು ಜೀವನದ ಮಧ್ಯದ ಅವಧಿಯಲ್ಲಿ ಬೇರೆಯವರ ಒಂದು ಸಹವಾಸ ದೋಷದಿಂದ ಆಗಿರ್ಬೋದು ಅಥವಾ ವಿವಿಧ ಕಾರಣಗಳಿಂದ ನೀವು ಈ ಮದ್ಯ ಒಂದು ವ್ಯಸನಕ್ಕೆ ಬಿದ್ದಿರ್ತೀರ. ಯಾರೂ ಕೂಡ ನೀವು ಹುಟ್ಟುತ್ತಾ ಈ ವಿದ್ಯೆನ ಕಲ್ತಿಲ್ಲ. ಅದಕ್ಕೆ ಬೇರೆ ಬೇರೆ ರೀತಿ ಕಾರಣಗಳಿರಬಹುದು. ಆದರೆ ಅದೇನೇ ಕಾರಣಗಳಿರಲಿ, ಈ ದುಶ್ಚಟವನ್ನು ಇವತ್ತು ನೀವು ಬಿಟ್ಬಿಟ್ಟಿದ್ದೀರಾ. ಇದನ್ನು ಇನ್ನು ಮುಂದುವರಿಸಬಾರ್ದು, ಯಾವುದೇ ಕಾರಣಕ್ಕೂ ನೀವು ಮುಂದುವರಿಸಬಾರ್ದು. ಇದನ್ನು ಪ್ರತಿಜ್ಞೆ ಮಾಡಿಕೊಂಡು ನೀವು ಹೋಗ್ಬೇಕಾಗಿರ್ತದೆ. ಮುಂದೆ ನಿಮಗೆ ಸಂತೋಷ ಕೊಡ್ತಕ್ಕಂಥ ಹಲವಾರು ಚಟುವಟಿಕೆಗಳು, ಹಲವಾರು ಕಾರ್ಯಕ್ರಮಗಳಿರ್ತವೆ. ದಯವಿಟ್ಟು ನೀವು ಆ ಕಾರ್ಯಕ್ರಮಗಳೆಲ್ಲ ತೊಡಗಿ ನಿಮ್ಮ ಕುಟುಂಬವನ್ನು, ನಿಮ್ಮ ಸಂಸಾರವನ್ನು ಸಂತೋಷದಿಂದ ಇಡ್ರಿ. ನಿಮ್ಮ ಮಕ್ಕಳಿಗೆ ನೀವು ಮಾದರಿಯಾಗಿರ್ಬೇಕು. ಒಬ್ಬ ತಂದೆ, ಒಬ್ಬ ಅಣ್ಣ, ಒಬ್ಬ ತಾತ, ಯಾರೋ ಮಾವ ಮನೆಯಲ್ಲಿ ಕುಡಿತಾ ಇದ್ದಾನೆ, ಬೇರೆ ಬೇರೆ ರೀತಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾನೆ, ಅವನು ಸಮಾಜದಲ್ಲಿ ಅವನಿಗೆ ಗೌರವ ಇಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಬೆಳೀತಾ ಇರತಕ್ಕಂಥ ಮಕ್ಕಳು ಅದನ್ನ ಗಮನಿಸ್ತಾ ಇರ್ತಾರೆ. ಅವರು ಕೂಡ ನಿಮಗೆ ಮರ್ಯಾದೆ ಕೊಡೋದಿಲ್ಲ. ಆಮೇಲೆ ಆ ಮಕ್ಕಳು ಕೂಡ ನಿಮ್ಮನ್ನೇ ಫಾಲೋ ಆಗ್ತಾ ಇರ್ತಾರೆ. ನಮ್ಮ ಸಮಾಜದಲ್ಲಿ ಯಾವ ರೀತಿ ನಾವು ಮಾದರಿಯಾಗಿರ್ಬೇಕು ಅನ್ನೋದನ್ನ ಇವತ್ತು ಟ್ರಸ್ಟ್ನವರು ನಿಮಗೆ ಕಲಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಅವರಿಗೆ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅವರ ಒಂದು ಪ್ರಾದೇಶಿಕ ಆಯುಕ್ತರು ಮತ್ತು ಕಾರ್ಯನಿರ್ವಾಹಕ ಆಯುಕ್ತರು ಕೂಡ ಇಲ್ಲೇ ಇದ್ದಾರೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಹಳ್ಳಿಗಳಲ್ಲೂ ಕೂಡ ಇಂಥ ಹೋಬಳಿ ಮಟ್ಟದಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳು ಹಾಕ್ಕೊಳ್ಳಿ ಅಂತ ನಾನು ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲರೂ ಕೂಡ ಮದ್ಯ ವ್ಯಸನಗಳನ್ನು ಬಿಡಿಸ್ಬೇಕು ಅಂತಕ್ಕಂಥದ್ದು ನಾನು ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಇವತ್ತು ಏನು ಬಿಟ್ಟು ಒಳ್ಳೆ ನವಜೀವನಕ್ಕೆ ಕಾಲಿಡ್ತಾ ಇದ್ದೀರಾ. ನಿಮಗಾಗಿನೇ ಅವರು ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ಹಾಕೊಂಡಿದ್ದಾರೆ. ಹೊಸದಾಗಿ ನೀವು ಇವತ್ತು ನವಜೀವನಕ್ಕೆ ಕಾಲಿಟ್ಟು ಹೋಗ್ತಾ ಇದ್ದೀರಾ. ಮುಂದೆ ಸಮಾಜದಲ್ಲಿ ಒಳ್ಳೆ ಗೌರವವನ್ನು ತಂದುಕೋಬೇಕು. ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ಮಾದರಿಯಾಗಿರ್ಬೇಕು. ಎಲ್ಲರೂ ಕೇಳಿಸ್ಕೊಂತಾ ಇದ್ದೀರಾ. ಯಾರೂ ಕೂಡ ಮುಂದೆ ಇದೇ ಮರಳಿ ವಾಪಸ್ ಬರಬಾರ್ದು ಈ ಒಂದು ಇದಕ್ಕೆ. ಯಾರೂ ಕೂಡ ಮುಂದೆ ಕುಡಿತವನ್ನ ಬಿಟ್ಟು ಎಲ್ಲರೂ ಕೂಡ ನಿಮ್ಮ ಜೀವನ ಸುಖಮಯವಾಗಿರಲಿ, ಆನಂದಮಯವಾಗಿರಲಿ. ನೀವೆಲ್ಲರೂ ಕೂಡ ಚೆನ್ನಾಗಿರಿ, ದೇವರು ನಿಮಗೆ ಒಳ್ಳೇದು ಮಾಡಲಿ. ಸೊ ಈ ಟ್ರಸ್ಟ್ ಮುಖಾಂತರ ತಾವೆಲ್ಲರೂ ಕೂಡ ಇಲ್ಲಿ ಬಂದು ಇಷ್ಟು ದಿನ ಒಂದು ಉತ್ತಮ ಸನ್ಮಾರ್ಗವನ್ನು ನೀವು ಮೈಗೂಡಿಸ್ಕೊಂಡಿದ್ದೀರಾ, ಒಳ್ಳೆಯ ನಡತೆಯನ್ನು ನಿಮಗೆ ಹೇಳ್ಕೊಟ್ಟಿದ್ದಾರೆ. ಮುಂದಕ್ಕೆ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ದಾರಿ ದೀಪವಾಗಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು. ಮಕ್ಕಳಿಗೂ ಕೂಡ ನೀವು ಒಳ್ಳೆ ರೀತಿ ನಡವಳಿಕೆಯನ್ನು ಕಲಿಸ್ಕೊಡ್ಬೇಕು. ನಿಮ್ಮ ಕುಟುಂಬಗಳು ಇನ್ನು ಮುಂದೆ ಸಂತೋಷದಾಯಕವಾಗಿರಬೇಕು. ಇಲ್ಲಿರ್ತಕ್ಕಂಥ ಎಷ್ಟೋ ಹೆಣ್ಣು ಮಕ್ಕಳು ಬಹಳ ಕಷ್ಟಪಟ್ಟಿರ್ತಾರೆ, ನಿಮ್ಮಿಂದ ಕಷ್ಟಪಟ್ಟಿರ್ತಾರೆ. ಸೊ ಆ ಹೆಣ್ಣು ಮಕ್ಕಳ ಮುಖದಲ್ಲಿ ನಗು ಬರಬೇಕು, ಅವರ ಬಾಳಲ್ಲಿ ಮುಂದೆ ಸುಖ ಅನ್ನೋದು ಬರಬೇಕು ನಿಮ್ಮಿಂದ. ನಾನು ಇಂಥ ಗಂಡನ ಕಟ್ಕೊಂಡ್ನಲ್ಲಪ್ಪ, ನಾನು ಈ ರೀತಿ ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂತ ಅವ್ರ ಮುಂದೆ ಅವ್ರ ಬಾಯಲ್ಲಿ ಬರಬಾರ್ದು. ಸೊ ಆ ರೀತಿ ನೀವು ಪ್ರತಿಜ್ಞೆ ಮಾಡಿ ಮುಂದೆ ಆ ರೀತಿ ನಡ್ಕೊಳ್ತೀರಾ ಅಂತ ಒಂದು ಆಶಾದಾಯಕವಾದಂಥ ಭರವಸೆಯನ್ನು ನಾನು ಇಟ್ಕೊಂಡಿದ್ದೀನಿ. ಸೊ ತಮ್ಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಈ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಟ್ರಸ್ಟ್ನವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಗೆಲ್ಲ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ, ಧರ್ಮಸ್ಥಳ ಕಾರ್ಯಕ್ರಮ ಯಾವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಯಾವೆಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿ ಮಾರ್ಗದರ್ಶನ ನೀಡಿ ಎಲ್ಲರಿಗೂ ಸಹ ಶುಭ ಹಾರೈಸಿದ್ದಾರೆ. ಮೇಡಮ್ ಅವರು ಅವ್ರ ಆಫೀಸಿಗೆ ಹೋದಾಗ ನಮ್ಮ ಕಾರ್ಯಕ್ರಮದ ಯಾವುದೇ ಬಗ್ಗೆ ನಾವು ಹೇಳಿದಾಗೂ ಸಹ ಭಾಳ ನಮಗೆ ಒಂದು ಪ್ರೇರಣಾ ಶಕ್ತಿ ಕೊಡ್ತಾರೆ ಅವರು. ನೀವೆಲ್ಲ ಇಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ ಅಂತ ನಮ್ಮನ್ನು ಸಹ ಜನಕ್ಕೆ ಗುರುತಿಸುವಂಥ ಕೆಲಸವನ್ನು ಮೇಡಮ್ ಅವರು ಮಾಡ್ತಾ ಇದ್ದಾರೆ. ಮೇಡಮ್ ಅವರ ಈ ರೀತಿ ಒಂದು ಕಾಳಜಿ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ತಮ್ಮೆಲ್ಲರಿಗೂ ಸಹ ಮಾರ್ಗದರ್ಶನ ನೀಡಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಪ್ರೀತಿಪೂರ್ವಕವಾದಂಥ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ.
ವಿಶೇಷವಾಗಿ ಈ ಒಂದು ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಜೊತೆಗೆ ಬಂದು ಈ ಶಿಬಿರದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ನಿಮಗೆ ಎಲ್ಲರಿಗೂ ಕೂಡ ಮಾರ್ಗದರ್ಶನ ನೀಡಿರುವಂತಹ ತಾಲೂಕಿನ ದಂಡಾಧಿಕಾರಿಯವರನ್ನು ಕ್ಷೇತ್ರದ ವತಿಯಿಂದ ಮತ್ತೊಮ್ಮೆ ನಾನು ಗೌರವದಿಂದ ಅಭಿನಂದಿಸಿಕೊಳ್ಳುತ್ತೇನೆ. ತಮ್ಮ ಸೇವೆ ಕ್ಷೇತ್ರದ ಕಾರ್ಯಕ್ರಮಗಳಿಗೆ ಸದಾ ಇರಲಿ ಅಂತೇಳಿ ಪ್ರಾರ್ಥಿಸ್ತಾ ಅಭಿನಂದನೆಗಳು ಮೇಡಮ್ ಅವರಿಗೆ.